ನೋಡ್ರಿ ಎಲ್ಲಿಗೆ ಬಂದಾವ ಹೆಣ್ಣು ಎಲ್ಲಿ ಹೆಚ್ಚಾಕೈತಿ. ಹಾ, ಅದ್ರ ಸಂಬಂಧ ಹೇಳ್ತಾನ. ಯಾಕಂದ್ರ ನೋಡು, ಹೆಣ್ಣು ಹಪ್ಪ ಅನ್ನೋ ಹಂತ ಒಂದು ಯಾವಾಗೂ ಹೆಚ್ಚಾಗಂಗಿಲ್ಲ.
ಹೌದ್ ಹೌದ್ರಿ.
ತಮ್ಮ ನಾನು ಪುಜು ಲೆವೆಲ್ ಇಲ್ಲಿ ಎಷ್ಟು ಜಗದಾಡತ್ತಾಳ ನೋಡಿ ಬಸವನಾಳದಕ್ಕೆ. ತಮ್ಮ ಯಾಕೋ ತಿಂಡಿಗೆ ಒಳಗೋದ ಹುಡುಗಿ ತಂಡ್ಯಾಗ ನೋಡು, ತಿಂಡಿ ತೀರ್ಸೋನು ಒಂದಿಟ್ಟ.
ಹಾ. ತಿಂಡಿ ಬಿಡಿಸ್ಬೇಕಾಗೈತಮ್ಮ.
ಯಾಕಂದ್ರ ಏನ್ ಹೇಳ್ತಾರ ಮಾಸ್ತರ?
ಏನ್ ಹೇಳ್ತಾನಂತಮ್ಮ?
ಇವರು ಬಾರ್ಸಕೈತಾರಂತ ಚೌಡಿಕೆ ಹೊಡೆದಂಗ ಆಗತ್ತೈತ ಮಾಸ್ತರ್. ನಾವು ನೋಡ್ ಮಷೀನ್ ವಿದ್ಯೆ, ನಿನಗೊಂದು ಮಾತು ಹೇಳ್ತನು.
ಹಾ. ಹೌದು.
ತಪ್ಪು ಮಾಡಿದ್ರೆ ಹೆಂಗಾಗ್ಬೇಕು ಕೆಲಸ?
ಹೆಂಗಾಗ್ಬೇಕಮ್ಮ?
ತಮ್ಮ, ಬಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು ತಗದು.
ಹೊರಗೆ ಇದ್ದಾಗ
ಬಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು.
ಕಾರಣ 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 ಅಂತ ಹೇಳಿ.
ಈಕು ನಡಿಸಾಳತ್ತ, ಈಕಿ ಹಿಂಬಾಲಿ ಯಾರೂ ಆಗಂಗಿಲ್ಲತ್ತ.
ಹಾ.
ಈಗ ನಡೆದ ತಮ್ಮ ಪಿಚ್ಚುಗಣ್ಣಿನ ಬೀರಿ ಹೇಳಾಕ ಏನಂತ ಹೇಳ್ತಾಳು?
ಹೌದು. ಏನ್ ಹೇಳ್ತಾರಪ್ಪ?
ಏನ್ ನಿನಗ ಗಂಡು ಬೆಳಸಾಕ ಆಗ್ಲಿಕ್ಕ ಹೇಳು, ನಾ ಬೆಳೆಸ್ಕೊಡ್ತಾನ ಗಂಡ ಅಂತ ಹೇಳ್ತಾಳು.
ಹಾ.
ಏ ಪಿಚ್ಚಗಣ್ಣಿನ ಪೀರಿ, ನಿನಗೊಂದು ಮಾತು ಹೇಳ್ತನು.
ಹಾ.
ಮೊದಲ ನೆಟ್ಟಗ ಹೆಣ್ಮಕ್ಳನ್ನ ಬೆಳೆಸೋದು ಕಲೀಲಿ.
ಹೌದು.
ಯಾಕ ಹೆಣ್ಣು ಬೆಳೆಸಾಕ ಬಂದಿದಂದ್ರ ಹೆಣ್ಣು ಬೆಳೆಸಿ ತೋರ್ಸು ನನಗೆ.
ಹೌದು.
ಅದನ್ನೆಲ್ಲ ಬಿಟ್ಟು ಗಂಡ್ರ ಹಾಕೊಂಡು ಹೋದ್ರ ಆಗ್ತೈತನ ಮಾಸ್ತರ್?
ಆಗುದಿಲ್ಲ.
ಸೀರೆ ಉಟ್ಟು ಬಂದ ನಾ ಗಂಡ ಹಾಕೊಂಡ್ರೆ ಹಂಗ ಕೆಲಸ ಆಗಂಗಿಲ್ಲ ಅದ.
ಆಗಂಗಿಲ್ಲ.
ನೋಡು, ಏನ್ ಹೇಳ್ಬೇಕಾಗಿತ್ತು ಮಾಸ್ತರ್ ಈಕಿಗೆ?
ಏನ್ ಹೇಳ್ಬೇಕೈತಮ್ಮ?
ನೀ ಎಟ್ಟು ಮಾಡಕ ಬಂದ ನೋಡಿ ಕೆಲಸ ಅಟ್ಟ ಮಾಡ ಸಾಕು.
ಹಾ.
ಅದನ್ನೆಲ್ಲ ಬಿಟ್ಟು ಮುಂದಿನ ಹಿಂದಿನ ಮಾಡ್ತಾನಂದ್ರೆ ಕೆಲಸ ಆಕೈತಿನ?
ನೋಡ್ ನಿನ್ನ ಗಂಡ ದೇವತೆ ಆಕಾರ.
ಏ, ಹಿಂದ ನಿಮ್ಮ ಅವ್ವಗಳು ಹಾಡಿ ಹೋಗ್ಯಾರ್ಕ್ರಿ, ಅವ್ರಿಗಾಗಿಲ್ಲ.
ಹೌದು.
ಹಿಂದ ನಿಮ್ಮ ಅವ್ವಗಳು ಹಾಡಿ ಹಾಡ್ಯಾರು, ಅವ್ರಿಗೆ ಆಗಿಲ್ಲ.
ನಿಮ್ಮ ಅವ್ವ ಹಾಡಿಲ್ಲ.
ಈಗ ಒಂದ ಈಗ ನಿನ್ನ ಹುಟ್ಟಿ ಇವತ್ತು ಕಣ್ಣು ತೆರೆದದಿ ನನಗೆ ಹೇಳ್ತಾಳ ತಮ್ಮ.
ಏನಂತ?
ನಿನ್ನ ಹುಟ್ಟಿ ಇವತ್ತು ಕಣ್ಣು ತೆರೆದದಿ, ನನ್ನ ಮುಂದೆ ನೀ ಯಾಕೆ ದೊಡ್ಡವ ಕೇಳ್ತ ಹೇಳ್ತಾಳ ಮಾಸ್ತರ್.
ಹಾ. ಹೌದ.
ಆದ್ರ ಹಂಗೆ ನಡಕ್ ಹೋಗ್ಬೇಡ ಮಶೀಬನಾಳ ವಿದ್ಯಾ.
ಹೌದ.
ಈಗ ನೋಡು, ನಾನು ಅವ್ರು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರು.
ಹಾ.
ನೀ ಅಂದ್ರೆ ಒಂದು ದಿನ ನಾಲ್ಕು ದಿನ ಮುಂದೆ ಹೋಗ್ತೈತಿ.
ನೀ ಅಂದ್ರ
ನಾ ಅಂದ್ರ ನಾ ತಗೋ ಕಾಲ ಬಂದಿರ್ತೈತಿ, ಅದು ಉಳಿಯಂಗಿಲ್ಲ, ಕೆಲಸ ಆಗಂಗಿಲ್ಲ. ಅದು ಯಾವಾಗ ಉಪಯೋಗ ಆಗಂಗಿಲ್ಲ, ಅದು ಉಪಯೋಗ ಬರಂಗಿಲ್ಲ ಅದು.
ಯಾವಾಗ ಉಪಯೋಗ ಆಗುವುದಿಲ್ಲ ಅದು. ಹೌದು.
ತಮ್ಮ ಬಹಳ ತಿಂಡಿಗೆ ಬಿದ್ದಾಳ ಹುಡುಗಿ.
ಹೌದು.
ಏ ಬಹಳ ಚಂದ ಹೇಳಿ ಹೋಗ್ಯಾಳ ಪ್ರಶ್ನೆ.
ಏ ತಮ್ಮ, ಇಟ್ಟ ತಿಳ್ಕೊಳ ನೀ.
ಏನಾಗೈತಿ?
ಹರಿ ಹರ ತಾರೀಕು ಮೊದಲ ಬಂದ.
ಯಾಕಂದ್ರೆ ನೀ ಪ್ರಥಮದಲ್ಲಿ ಸೂರು ಕೊಡಬೇಕಾದ್ರೆ ಏನಂತ ಕೊಡ್ತೀವಿ ವಿದ್ಯಾಶ್ರೀ?
ಏನಂತ ಕೊಡ್ತಾವಪ್ಪ?
ಹೆಣ್ಣು ಹೆಚ್ಚು ಮಾಡಿಸ್ಲಾಕ ಬಂದಿ, ಹೆಣ್ಣು ಬೆಳೆಸಲಾಕ ಬಂದದಿ.
ಏ, ನಿಮ್ ಗಂಡು ದೇವ್ರ ಜಾತ್ರೆಗೆ ಬಂದಂಗ.
ನಮ್ಮ ನಿಮ್ಮ ಗಂಡ ದೇವ್ರ ಜಾತ್ರೆಯಾಗ ಬಂದ ನೋಡು, ನಂದೊಟ್ಟೈತಿ.
ಪಾವರ್.
ಹ್ಞೂ, ಪಾವರಿಗೆ ಬಂದಳ ಮಾಸ್ತರ್.
ನಾ ಹೆಣ್ಣು ಹೆಂಗ್ ಬಾಸ ಆಗ್ತಾನೆ ಅಂತಾಳ.
ಹೆಣ್ಣು ಹೆಂಗ ಬೆಳೆಸಾಕ ಬಂದ ನೋಡತ್ ಹೇಳ್ತಾಳ.
ಜಾತ್ರೆಗೆ ದೊಡ್ಡಕ್ಕೆ ಆಗ್ಯಾಳ ಈಕಿ.
ಏನಿ ಹೆಣ್ಣು ಬೆಳೆಸ್ ಹೋಗಿದಿ, ಎದ್ರಾಗ ದೊಡ್ಡಕ್ಕೆ ಆಗ್ಯದಿ?
ಹಡ್ಯಾಕ.
ಹ್ಞೂ, ಹಡ್ಯಾಕ ಹೆಚ್ಚಾಗ್ಯಾಳ ನೋಡು ಮಾಸ್ತರ್. ಹೆಂಗ?
ಹಡ್ಯಾಕ ದೊಡ್ಡಕ್ಕಿ.
ಏ ಹಡಿತನಂದ್ರ ಹಂಗ ಕೆಲಸ ಆಗಂಗಿಲ್ಲ ಅದ.
ಹೆಂಗಪ್ಪ?
ನಮ್ಮ ಅಪ್ಪಗಳಿಂದ ಹಡ್ದ ಮಾಸ್ತರ್ ಈಕೆ.
ಇಲ್ಲ.
ಹಡ್ಯಾಕ ಬರಂಗಿಲ್ಲ. ಹಂಗ ಹಡಿತನಂದ್ರು ಶಾಣೆ ಆಗಾಕ ಬರಂಗಿಲ್ಲ.
ಹಾ.
ನೀ ಹಡಿತನಂದ್ರ ಮಗಲಾಗ ನಮ್ಮ ಒಬ್ಬ ಬೇಕ, ನಮ್ಮ ಒಬ್ಬ ಬೇಕು.
ಗಂಡಗಬ್ರು.
ಅವಾಗ ನೀ ಹಡ್ಯಾಕ ಬರ್ತೈತಿ ನಿನಗ.
ಬಗ್ರಿ ಬಗ್ರಿ ಆಡಿಸ್ಬೇಕು ಮುಂದೆ.
ಅಕಸ್ಮಾತ್ ಎಲ್ಲಾರ ನಾವು ಮಗಳಾಗಿರ್ಲಿಕ್ಕ ತಮ್ಮ ಏನ್ ಹಡಿತಾಳ ಈಕಿ?
ಏನ್ ಹಾಡ್ತಾರಪ್ಪ?
ಒಣಕಿ ಒಣಕಿ ಹಡಿಲಾಕತಿ, ಒಣಕಿ ಮಶಿಬನ ವಿದ್ಯಾ.
ಹೌದು.
ಅದಕ್ಕೆ ನಿನಗೆ ಹೇಳ್ಬೇಕಾಕತಿ, ಗಂಡನ ಸವಾಣಿ ಎಂದೂ ಆಗಂಗಿಲ್ಲ.
ಹಾ.
ಗಂಡ ಎಲ್ಲೆಲ್ಲಿ ಹೆಚ್ಚ ಆಗೈತಿ, ಹೆಂಗ ಆಗೈತಿ, ನಿನ್ನ ಪಾತಾಳದಾಗ ಯಾರ್ಯಾರು ತುಳದಾರ, ನಿನ್ನ ದೂರ ದೂಕ್ ಮಾಡಿ ಏನ್ ಮಾಡ್ಯಾರು?
ಹಾ. ಏನ್ ಮಾಡ್ಯಾರಪ್ಪ?
ಏನು ಮಾಡ್ಯಾರ ಅಂದ್ರ ಮಾಸ್ತರ್ ಈಕಿಗೆ ಒಂದ ಮಾತು ಹೇಳ್ಬೇಕಾದ್ರ, ಏಕಮಾರು ದೋ ತುಕಡ ಮಾಡಿದವರು ಅದಾರ.
ಈಗಿನ ಪಾತಾಳದಾಗ ತುಳಿದು ಬಿಡುನು. ಹೌದು.
ಯಾರ ನಮ್ಮವ್ರ ಮತ್ತು ನಿಮ್ಮವ್ರು ಯಾರು ಮಾಡಿಲ್ಲ.
ಇಲ್ಲ.
ಏಕಮಾರು ತುಕಡ ತೋ ದೋ ತುಕಡ ಮಾಡಿದವ್ರು ಯಾರದಾರು?
ಯಾರಪ್ಪ?
ನಮ್ಮ ಪರಶುರಾಮ ನೋಡಿ ಏನ್ ಮಾಡ್ಯಾನ?
ಏನ್ ಮಾಡ್ಯಾರಪ್ಪ?
ನಿಮ್ಮ ಎಲ್ಲವನ್ನ ಏಕಮಾರು ದೋ ತುಕಡ ಮಾಡ್ಯಾನ.
ಹೌದು.
ಲೇಖಬದ್ಧವಾಗಿ ತಗೋ ಮತ್ತು ನಿನಗತ್ಲೆ ಗೋಳ ಕೊಟ್ಟವಲ್ಲ.
ಹಾ.
ಮತ್ತೆ ನಿಮ್ಮಕ್ಕಿ ಒಬ್ಬಾಕಿನ ಪಾತಾಳದಾಗ ತುಳಿದವ ಒಬ್ಬದಾನ.
ಹೌದು.
ನಿಮ್ಮ ಹೆಣ್ಣು ಮಗಳನ್ನ ಒಬ್ಬಾಕಿನ ಪಾತಾಳದಾಗ ತುಳಿದಾನು.
ಹೌದ.
ಇವತ್ತು ಹೊತ್ತು ಏರುದ್ರೊಳಗ ತಮ್ಮ ಮಶೀಬನ ಹುಡುಗಿನೂ ಇವತ್ತು ಪಾತಾಳದಾಗ ತುಳಿದು ಹೋಗಲು ನೆತ್ತಿ ಮೇಲೆ ಕಾಲಿಟ್ಟು,
ಏನ್ ಮಾಡೋಣ ಈಕಿನ? ಪಾತಾಳದಾಗ ತುಳಿದು ಮತ್ತೆ ಎಬ್ಬಿಸಿ ಬಿಡುನು ಈಕಿನ.
ನೆತ್ತಿ ಮೇಲೆ ಕಾಲಿಟ್ಟು ನಿನ್ನ ಎಬ್ಸಾವು ನಾನದ, ನಿನ್ನ ಪಾತಾಳದಾಗ ತುಳ್ಯಾವು ನಾನದ, ನಿಮ್ಮ ಮಶೀಬನಾಳ ವಿದ್ಯಾ.
ಪಾತಾಳಕ್ಕೆ ಹೋಗುವಾಗ ತುಳಿದು ಬಿಡತ್ತ ಈಕಿನ.
ಯಾಕಂದ್ರ ನೋಡು, ಗಂಡಿನ ಸವಾನಿ ಎಂದೂ ಆಗಾಕ ಬರಂಗಿಲ್ಲ.
ಎಷ್ಟು ಶಾಣೆ ಅದ ನೋಡ್ಪ.
ಏ ಬಹಳ ಶಾನೆ ಆಗ್ಯಾಳ ಈ ವಾರದಾಗ.
ಹಾ.
ಏನಂತ ಹೇಳ್ತಾವ?
ಏನಂತ ಹೇಳ್ತಾಳ? ನಾನು ಹೆಣ್ಣಿಂದ ಎಲ್ಲ ಆಗೈತಿ.
ಹೆಣ್ಣಿನಿಂದ ಎಲ್ಲ ಆಗೈತಿ, ಹೆಣ್ಣು ಬಿಟ್ರೆ ಏನೂ ಇಲ್ಲ, ಹೆಣ್ಣಿನಿಂದ ಎಲ್ಲ ಆಗೈತಿ ಅಂತ ಹೇಳ್ತಾವ.
ಹಾ.
ನಾ ಪ್ರಥಮದಲ್ಲಿ ಏನ್ ಹಾಡಿ ಹೋಗಿದ್ದೆ ಮಾಸ್ತರ?
ಏನ್ ಹಾಡಿದಪ್ಪ?
ಹಾಡಿ ಹೋಗಿದ್ರ ಮೊದಲ ಒಂದು ಮಾತು ಹೇಳಿನಿಕ್ಕೆ ಏನಂತ?
ಏನಂತ?
ಮಶೀಬನ ಹುಡುಗಿನ ಕೋಳಿ ಡಬ್ಬ ಹಾಕಿದಂಗ ಆಗೈತೆ ಬುದ್ಧ್ಯಾಗ ಅಂತ ಹೇಳಿ ಹೋಗಂತ್ಲೆ.
ಏನ್ ಹೇಳ್ತಾರೋ?
ಮಾಸ್ತರ ಹುಂಜ ಡಬ್ಬ ಹಾಕ್ತಾಳ ಈಕೆ.
ಮುಂದಾಟ ಬರ್ತಾವ.
ಹುಂಜ ಡಬ್ಬ ಹಾಕ್ತಾರ ಅಂತ ಹೇಳ ಕರೆ ಕರೆ ನೀವು ಸಭದವ್ರು ಹೇಳ್ರೆ ಏನು ಡಬ್ಬ ಹಾಕ್ತಾರೋ?
ಸತ್ಯ ಈಕಿನ ಡಬ್ಬ ಹಾಕ್ತಾರ.
ಏ ತತ್ತಿ ಬರಂತ ಡಬ್ಬ ಹಾಕ್ತಾರ, ಅದೊಂದು ಇರ್ಲಿ.
ಹಾ.
ಈಕಿನ ಇಪ್ಪತ್ತೊಂದು ದಿನ ಮರಿ ಕುಣಿಸ್ಬೇಕಾದ್ರೆ ಈಕಿನ ಇಪ್ಪತ್ತೊಂದು ದಿನ ಡಬ್ಬ ಯಾರನ್ನ ಹಾಕ್ತಾರೋ?
ಈಕಿನಲ್ಲ.
ಈಕಿನ ಕೋಲಿ ಹೋದ ಮಶಿಮನಾದಕಿನ ಡಬ್ಬ ಹಾಕ್ತಾರ ತಮ್ಮ.
ಹೌದು.
ಏನು ಗಂಡ ಮಗನ ಹೋಗಿ ಡಬ್ಬ ಹಾಕ್ತಾರ?
ಇಲ್ಲ.
ಹಾಕಾಕ ಬರಂಗಿಲ್ಲ ಅಲ್ಲಿ. ನೀ ಮರಿ ತೆಗಿಬೇಕಾದ್ರೆ ನಿನ್ನ ನೋಡ ಡಬ್ಬ ಹಾಕಾವ.
ಅಂಡಿಗೆ ಇಪ್ಪತ್ತೊಂದು ಲಕ್ಷ,
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಮಜ ಇಪ್ಪತ್ತೊಂದು ಲಕ್ಷ, ಇಪ್ಪತ್ತೊಂದು ಲಕ್ಷ.
ಉದ್ಮಿಗೆ ಇಪ್ಪತ್ತೊಂದು ಲಕ್ಷ.
ಇವು ಎಂಬತ್ನಾಲ್ಕು ಜೀವರಾಶಿಗೆಲ್ಲ ಅನ್ನ ಹಾಕ್ಬೇಕಾದ್ರ ನಮ್ಮ ಪರಮಾತ್ಮ ಅನ್ನ ಹಾಕ್ಯಾನ.
ಹಾ.
ಇವ್ರ ತಾಯಿ ಅಂತ ಹೇಳ್ತಾಳ ನೋಡಿಕೆ ಪೆಚ್ಚಗ ನಿನ್ನ ಬೀರಿ.
ಈಕೇನು ಹಾಕ್ತಾಳ?
ಅಲ್ಲ, ಅನ್ನ ಹಾಕುದ ಈಕಿ ಈಕಿಗೆ ಬರಂಗಿಲ್ಲ ಮಾಸ್ತರ.
ಹೌದು.
ನಾವು ತಂದು ಕೊಟ್ಟಾಗ ಅಡಿಗೆ ಮಾಡಿ ಹಾಕೋದಟ್ಟ ಈಕಿದಾಗದ.
ಹೌದು.
ಯಾರ್ದ? ಈ ಮಶೀಮನಾಳ ವಿದ್ಯಾದ.
ಹೌದು.
ನಾವು ಯಾವಾಗ ಈಕಿಗೆ ದುಡಿದು ತಂದು ಕೊಡ್ತೀವಿ ನೋಡು, ಅವಾಗ ಈಗ ಮಾತ್ರ ದುಡಿದು ಮಾಡಿ ಹಾಕಕ್ಕೆ ಅಂತ ಮನ್ಯಾಗ ಅಣಕಾತನ ಈಕಿಗೆ ನಡೆಯಂಗಿಲ್ಲ.
ಹೌದು.
ಈಗ ಹೇಳ್ತಾರ ಮಾಸ್ತರ್, ನಾನು ದೊಡ್ಡಕ್ಕೆದನಿ, ನಾನು ಶೇಣಿ ಆದನಿ,
ನಡೆಯಂಗಿಲ್ಲ. ಹಾ, ಏನ್ ಹೇಳ್ತಾಳ? ಹಾ, ನನ್ನ ಮುಂದೆ ಯಾರು ಇಲ್ಲ.
ನಾನು ಮುಂದೆ ಯಾರು ಇಲ್ಲ ಅಂತ ಹೇಳ್ತಾಳು.
ಹೌದು.
ಆದ್ರೆ ನೋಡು, ಗಂಡನ ಬಿಟ್ರೆ ದೇವ ಇಲ್ಲ, ಗಂಡನ ಬಿಟ್ರೆ ನಿನಗ ಸದ್ಗತಿ ಇಲ್ಲ.
ಹಾ.
ಗಂಡನ ಮಾಡ್ಕೊಂಡು ನೀನಪ್ಪ ದೇವ್ರ ಹತ್ರ ನಡೆದ್ರೆ ನಿನಗ ಸದ್ಗತಿ ಆಕತಿ ಅಂತ ಹೇಳ್ಬೇಕಾಗಿತ್ತು ಮಾಸ್ತರ್.
ಹೌದು, ಗಂಡನೇ ದೇವ, ಗಂಡನೇ ಗುರುವ.
ಹೌದಲ್ಲ?
ಗಂಡನ ಬಿಟ್ಟರೆ ನಿನಗೆ ಮೋಕ್ಷ ಇಲ್ಲ ಅಂತ ಹೇಳ್ತಾನ.
ಗಂಡನ ಬಿಟ್ರೆ ನಿನಗ ಮೋಕ್ಷ ಇಲ್ಲ ಅಂತ ಹೇಳ್ಯಾರು.
ಹೌದು.
ಈಕ್ಯೂ ಬಂದ ತಮ್ಮನ ಏನಂತ ಹೇಳಿ ಹೋದ್ನಿ?
ಏನಂತ ಹೇಳಿಪ್ಪ?
ಏ ಈಗ ದೇವರ ಜಾತ್ರೆ ಮಾಡಕತ್ತೀರಿ, ಸಬದವ್ರನ್ನ ಕೇಳಿ ನಾವು ಒಂದು ಮಾತು.
ಹೌದು.
ದೇವರ ಜಾತ್ರೆ ಮಾಡತ್ತರಿ, ಏನ ದೇವ್ರ ಅದಾರತ್ ಮಾಡತ್ತರೋ ಏನ್ ಇಲ್ಲತ್ ಮಾಡತ್ತರೋ ಅಂತ ಟೈಮ್ ಕೇಳಂತ್ಲಿ.
ಹಾ. ಏನಂದ್ರಪ್ಪ?
ಈಗ ಹೇಳ್ತಾರ ನೋಡು ಮಶೀಬನಾಳ ವಿದ್ಯಾ.
ಏನ್ ಹೇಳ್ತಾವ?
ಏನಂತ ಹೇಳ್ತಾರ ಅಂದ್ರ, ದೇವರ ಒಂದೊಂದು ಟೈಮ್ದಾಗ ಕಳ್ತಾನ ಮಾಡ್ಕೊಂಡು ಹೋಗ್ಯಾರ ಬಂಗಾರ, ಮತ್ತ ಅವಾಗ ಎಲ್ಲಿ ಹೋಗಿದೆ ನಿಮ್ಮ ದೇವ್ರ ಅಂತ ಕೇಳ್ತಾರ ಮಾಸ್ತರ್.
ಹಾ. ಈಗ ನಾವು ಊರಾಗ ಆಗಿ ಹೋಗ್ಯಾರ ತಂಗಿ.
ಹೌದಲ್ಲ? ಯಾಕಂದ್ರ ನೋಡು, ದೇವರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ ಅಂತ ನಿನಗ ಮೊದಲ ಹೇಳಿನ್ಯ.
ಹೌದು.
ಯಾಕಂದ್ರ ನೋಡು, ಅವ್ನು ಕಳ್ತನ ಮಾಡಕ್ ಬಂದಿರ್ತಾನಂದ್ರ ಅವನಿಗೆ ಕೊಟ್ಟು ನೋಡ್ತಾನ.
ಹಾ.
ಅವನ ಪರೀಕ್ಷೆ ಮಾಡೋ ಸಂಬಂಧ ಅವನ ಬಿಟ್ಟು ನೋಡ್ತಾನೋ.
ಹೌದು.
ಅವನ ಜೇರ ಕಡ್ತ ಅಂತ ಅದ್ ಏನಾರ ಕೆಟ್ಟ ಕೆಲಸ ಮಾಡತ್ತಿದ್ರ ಅವನು ತಂದ ಮಾತ್ ಏನ್ ಮಾಡ್ತಾನೋ, ಅವನು ಓದ ಬಂಗಾರ ಸುದಕ್ಕೆ ಮೆಟ್ಟಿಗೆ ಹತ್ತೋದಾಗದ ಅವ ಮಾಡ್ತಾನೆ.
ಏನ್ ಮಾಡ್ತಾರಪ್ಪ?
ಯಾರ? ಪರಮಾತ್ಮ.
ಹೌದು.
ಅವನು ಎಲ್ಲಿ ಹೋದ್ರು ಬಿಡಂಗಿಲ್ಲ ಅವ.
ಬಿಡಂಗಿಲ್ಲ.
ಅವನ ಕರ್ಕೊಂಡು ಬಂದ ಮತ್ತ ಅವನ ಬಂಗಾರ ಎಲ್ಲಿ ಇರ್ತೈತಿ ಅಲ್ಲೇ ಇಡಾಕ ಹಚ್ತಾನ ಅವನು.
ಸತ್ಯವಾಗಿ ಈಗ ಸತ್ಯ ನಮ್ಮ ಊರಾಗ ಆಗೈತಿದ.
ಸತ್ಯವಾಗಿ ನಮ್ಮ ಊರಾಗ ನಡೆದ ಘಟನೆ ಐತದ. ಯಾಕಂದ್ರ ಮಾಸ್ತರ,
ಹುಲಕಾಂತೇಶ್ವರದ ಬೆಳ್ಳಿ ಬಂಗಾರ ಹೋಗಿತ್ತ.
ಹುಲಕಾಂತೇಶ್ವರ ಅನ್ನುವಂತ ನಮ್ಮ ದೇವರ ಅಲ್ಲಿ ಕಣದಾಳ ಊರಾಗ ಅವನ ಏನು ಹೋಗಿತ್ತಂದ್ರ ಬಂಗಾರ ಹೋಗಿತ್ತು, ಒಂದು ತಿಂಗಳ ಗಟ್ಲೆ ಸಿಕ್ಕಿರ್ಕಿಲ್ಲ.
ಹೌದು. ಒಂದು ಕುದುರೆ ಮತ್ತ.
ಒಂದು ಕುದುರೆ ಬೆಳ್ಳಿ ಬಂಗಾರ ವಾದದಕ್ಕಾಗಿ ಏನಾಗೈತೆ ಗೊತ್ತೈತನ ಮಾಸ್ತರ?
ಹಾ, ಏನ್ ಮಾಡ್ರು?
ಒಂದು ತಿಂಗಳ ಕಾದ್ರ ಕರೆ ಏನ್ ಹೇಳ್ತಿದ್ದ ಅವ ದೇವರ ಕಾವಲ ಹಚ್ಚಿ ನೋಡಿದಾಗ, ಕವಲ ಹಚ್ಚಿ ನೋಡಿದಾಗ ಸಾಕ್ಷಾತ್ ನಮ್ಮ ಪರಮಾತ್ಮ ಹೇಳ್ಯಾನು, ನೀವು ಯಾರು ಏನು ಹುಡುಕಾಡೋದು ಕೊಳೆಮಿಲ್ಲ, ನಂದು ಹೆಂಗ ಹೋಗೈತೆ ಹಂಗ ಬರ್ತೈತೆ ಅಂತ ಹೇಳಿದ.
ಕೌಲ್ ಹಚ್ಚಿ ನೋಡಿದಾಗ ಏನ್ ಹೇಳ್ರು? ಹಾ. ಅವ್ರು ಹೇಳಿದಾಗ ಏನಾಗ್ತದ?
ಅವ್ರು ಹೇಳಿದಂಗ ತಿಂಗಳು ತುಂಬಿ ಯಾವ ಕಳ್ಳು ಯಾವ ನೋಡು, ಅವ ತಂದ ಮತ್ತೆ ಬಂಗಾರ ಇಟ್ಟು ಹೋಗ್ಯಾನ. ಸಾಕ್ಷಾತ್ ನಮ್ಮ ಊರಾಗ ನಡ್ದ.
ಎಷ್ಟು ಊರದ ಮಾತು ಜಬತಿ ಮಾಡಿದ.
ಎಷ್ಟು ಊರು ನೋಡ ಅಲ್ಲಿ ಸಾಕ್ಷಾತ್ ಅಲ್ಲಿ ಎಷ್ಟೆಷ್ಟು ನಾಲ್ಕು ಊರದ ಎಲ್ಲ ಹೋಗಿದ್ದು ಬಂಗಾರ.
ಇಲ್ಲಿ ಬಾಗಲಕೋಟೆಯಾಗ ಬಂದ ಆ ಊರು ಇಟ್ಟು ಮಾಡಿದ್ವು. ಆ ಊರು
ಕರೇ ಪರಮಾತ್ಮ ನಮ್ಮ ಪರಮಾತ್ಮ ಏನ್ ಮಾಡ್ಯಾನ ಅಂದ್ರೆ ಅಂತ ಊರ್ದ ಬಂಗಾರ ಎಲ್ಲ ತಂದು ಕೊಡುವಾಗ ಮಾಡ್ಯಾನ ನಮ್ಮ ದೇವ್ರದ್ದು ಒಂದ ಓದೋದಕ್ಕಾಗಿ.
ಹತ್ತು ಹದಿನೈದು ಊರು ಎಲ್ಲ ಕೊಟ್ಟು
ಯಾಕಂದ್ರ ನೋಡು, ದೇವ್ರ ನಾವು ಸತ್ಯ ಅಂತಂದ್ರ ಅವ್ನು ತಂದು ಕೊಡಾಕ ಹಚ್ಚತಾನ ಅಲ್ಲಿ.
ಹಚ್ತಾನ.
ಯಾಕಂದ್ರ ದೇವ್ರಂದ್ರ ಎಂತವದಂದ್ರ ನೋಡು, ನಿನಗ ಬೇಡಿದಂತ ಬಂಗಾರ ಎಲ್ಲ ಕೊಡ್ತಾನ, ಮುತ್ತು ಕೊಡ್ತಾನ, ರತ್ನ ಕೊಡ್ತಾನ, ಹರಳು ಕೊಡ್ತಾನ.
ಹಾ. ಎಲ್ಲ ಕೊಟ್ಟ.
ಪರಮಾತ್ಮನ ನೋಡ್ಬೇಕಂತ ನಿಷ್ಠೆಯಿಂದ ನೋಡ್ಬೇಕಂತ ಪರಮಾತ್ಮ ಒಬ್ಬಕ್ಕೆ ಮನೆಗೆ ಹೋಗಿದ ಮಾಸ್ತರ್.
ಏನಾಗಿತ್ತು?
ಎಲ್ಲಿ ಹೋಗಿದ? ಈ ಮಸಬಿನಾಳ ಹುಡುಗಿ ಮನೆಗೆ ಹೋಗಿದ ಒಂದು ದಿವಸ.
ಹಾ, ಏನ್ ಮಾಡ್ರು?
ವಾದಾಗ ಈಕಿಗೆ ಮುಪ್ಪನ ವಯಸ್ಸಾಗಿತ್ತು.
ಹಾ.
ಇಲ್ರಿ ಸಮುದಾಯ ಬಹಳ ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಏ ಬಿಡೇ ಬಿಡತ್ತಾರ. ಯಾಕಂದ್ರ ಒಂದು ಬಿಡೇಕಾಗಿ ತಗದ ಎಲ್ಲ ಅನಿಸ್ಬಾರ್ರಿ.
ಹಾ.
ಅದರ ಸಂಬಂಧ ಏನ್ ಹೇಳ್ತಾರ್ರಿ ಮಾಸ್ತರ?
ಏನ್ ಮಾಡ್ತಾರ?
ಮಸಬಿನಾಳ ಹುಡುಗಿ ಒಂದ್ ತಗದ ಮಾಡಿತ್ತ.
ಹಾ.
ಏನಾಗೈತಂದ್ರ ಕಂಡಪಟ್ಟಿ ವಯಸ್ಸಾಗೈತಿ.
ಹೌದಾ?
ದೇವ್ರನ್ನ ಬಾಳ ನೆನಸ್ತಳು, ದೇವ್ರನ್ನ ಬಾಳ ದುಡ್ಕೋತೀವಿ ಈಕಿ ಮಾಸ್ತರ.
ಹೌದು.
ದುಡ್ಕೋ ಟೈಮ್ದಾಗ ಪರಮಾತ್ಮ ಸಾಕ್ಷಾತ್ ಈಗಿನ ಪರೀಕ್ಷೆ ಮಾಡೋ ಸಂಬಂಧ ಏನ್ ಮಾಡ್ಯಾನು?
ಏನ್ ಮಾಡಿದಪ್ಪ?
ಸಾಕ್ಷಾತ್ ಈಗಿನ ಪರೀಕ್ಷೆ ಮಾಡೋ ಸಂಬಂಧ ಹೋಗಿ ಭಿಕ್ಷಾಟನೆ ಐತ್ರೆ ಪರಮಾತ್ಮ ನಿಂತಲ್ಲಿ ಹೋಗಿ.
ಪರಮಾತ್ಮನಿಂದ ಈಗೇನ್ ಹೇಳ್ತಾ?
ನಿಂತಾಗ ಭಿಕ್ಷಾಟನೆ ಅಂತ ಹೋಗಿ ನಿಂತಾಗ ಈಗ ಏನ್ ಮಾಡ್ತಾಳೆ ಹೆಣ್ಮಗಳ?
ಏನ್ ಮಾಡು?
ಈಕೆಗೆ ಕಂಡಪಟ್ಟಿ ವಯಸ್ಸಾಗಿತ್ತು. ಈಗ ಏನ್ ಮಾಡ್ತಾಳೆ ಅಂದ್ರೆ ಹೊರಗೆ ಕುಂದ್ರಕುಲ ಒಂದು ಶಿಬಿರಿ ಉಟ್ಟುಕೊಂಡ ಒಂದು ಜೋಪಡ್ಯಾಗ ಏನ್ ಜನ್ಮ ಮಾಡ್ತಾಳೆ ಈಕೆ ಮಾಸ್ತರ್ ಮಶೀಬನ ವಿದ್ಯಾ.
ಹಾ, ಬಡದಿದ್ರು. ಹೌದು.
ಅದರ ಭಕ್ತಿ ನೋಡೋ ಸಲುವಾಗಿ ಸಾಕ್ಷಾತ್ ನಮ್ಮ ಪರಮಾತ್ಮ ಹೋದಾಗ ಭಿಕ್ಷಾಟನೆ ಅಂತ ಹೋದಾಗ ಈಕೆ ಬಂದು ಹೊರಗೆ ಬಂದು ಹೇಳ್ತಾಳ ಪರಮಾತ್ಮಗ, ಪರಮಾತ್ಮ ನನ್ನ ತೇಗ ನೀಡಾಕ ಏನು ಇಲ್ಲಪ್ಪ, ನಾ ಏನ್ ನೀಡ್ಲಿ ಅಂತ ಕೇಳಿದಾಗ,
ಏನ್ ಮಾಡು? ನಾ ಮತ್ತೆ ಕೇಳಿಲ್ರಿ. ಹಾ, ನೀ ಏನೋ ಕಾಲ ಮೇಲೆ ಖಾರ ಇರ್ತಿದ್ದಿ.
ನೋಡು ನಿನ್ನ ತೇಗ ಏನಿರ್ತೈತೆ ತಾಯಿ, ಅದನ್ನ ತಂದು ನೀಡ ಅಂತ ಹೇಳಿದ ಪರಮಾತ್ಮ.
ಹೌದು.
ಸಾಕ್ಷಾತ್ ಭಕ್ತಿ ನೋಡೋದಕ್ಕಾಗಿ ಪರಮಾತ್ಮ ಬಂದಾನ.
ಹಾ, ಈಗ ಏನ್ ಮಾಡ್ತೀವಿ? ಹಸಿ ಖಾರ ಇರ್ತೀವ.
ಈ ಟೈಮ್ದಾಗ ಹಸಿ ಖಾರ ಹರಿತಿದ್ಳು.
ಹೌದು.
ಹಸಿ ಖಾರ ಹರಿ ಟೈಮ್ದಾಗ ಒಂದಿಟ್ಟು ಕುಂಡಕಲ್ಲಿಗೆ ಅಟ್ಟ ಹತ್ತತ್ತ ಮಾಸ್ತರ್.
ಹಾ.
ಕುಂಡಕಲ್ ಹತ್ತಿದಾಗ ಅದ ಖಾರ ತಂದ ಪರಮಾತ್ಮಗ ನೀಡಿದ್ರು.
ಹಾ.
ನೀಡಿದಾಗ ಪರಮಾತ್ಮ ಹೇಳ್ತಾನ, ನಾನು ಎಷ್ಟಾಗಲಿ ನೀಡಿ ಸಂತೃಪ್ತಿ ಮಾಡಿದಿ, ನಿನ್ನ ಮನೆ ಹಿಂಗೆ ಉಜ್ಜಲಾಗಿ ಮೆರಿಲತ್ತೇಳಿ ಆಶೀರ್ವಾದ ಮಾಡಿದಕ್ಕಿಗೆ ಮುದುಕಿ.
ಹಾ. ಹೌದು.
ಒಂದು ತಿಂಗಳು ತುಂಬು ಊಟಿಗೆ ಐತಿ ಮುದುಕಿದ ಏನಾತ ಮಾಸ್ತರ?
ಏನಂತ?
ಒಂದು ತಿಂಗಳು ತುಂಬಿ ಊಟಿಗೆ ಮೊಳಗಂಡ ಶ್ರೀಮಂತಿಗೆ ಬಂದು ಬಿಡ್ತಿಕ್ಕಿ ಮಸಬಿನಾಳ ವಿದ್ಯಾಗ.
ಹೌದು, ಏನು ಕೊಡ್ತಾರ ಬಂಗಾರ ಹಾಕೈತು.
ಮಸಬಿನಾಳ ವಿದ್ಯಾಗ ಎಲ್ಲ ಬಂಗಾರ ಮುತ್ತು ರತ್ನ ಹಲ್ಲು ಎಲ್ಲ ಆತು.
ಹೌದು.
ಈಗ ಏನು ಮಾಡ್ತಾಳ? ಎಲ್ಲ ಬಂಗಾರ ಆಗೈತು ಮಾಸ್ತರ.
ಹಾ.
ಅವಾಗ ಮತ್ತೊಂದು ಒಂದ್ ಎರಡು ವರ್ಷ ಬಿಟ್ಟ ಪರಮಾತ್ಮ ಈಕೆ ಭಕ್ತಿ ಏನು ಉಳ್ದೈತೋ ಏನು ಇಲ್ಲೋ ನೋಡಿಸುವ ಸಾಕ್ಷಾತ್ ಪರಮಾತ್ಮ ಬರ್ತಾನೋ.
ವಾಯು ಮಷೀನ್
ವಾಯು ಮಶಿವನಾಥ ಬಂದಿಗೆ ಭಕ್ತಿ ನೋಡೋದಕ್ಕಾಗಿ ಭಿಕ್ಷಾಂಗಡಿ ಅಂತ ನಿಂತಾಗ ಬಾಗಲ ಮುಂದಾಗ ಈಗ ಏನ್ ವಿಚಾರ ಮಾಡ್ತಾವ ಗೊತ್ತೈತೆ ಮಾಸ್ತರ?
ಹಾ, ಅವಾಗ ಏನದು? ಏನ್ ಮಾಡಿಪ್ಪ?
ಯಾಕಂದ್ರ ಭಕ್ತಿ ಎಂಬುವಂಥದ್ದು ಉಳಿದಿರಕ್ಕಿಲ್ಲ ಈಕೆ ಕಡೆ.
ಏನು ಉಳಿದಿತ್ತು?
ಉಳಿದಿರಕ್ಕಿಲ್ಲ. ಈಗ ಭಗವಂತ ನಾನು ಮೊದಲು ನಾ ಬರೀ ಹಸಿ ಖಾರ ನೀಡಿದ್ನಿ, ಇಟ್ಟೆಲ್ಲ ಶಿರವಂತಿಗೆ ಕೊಟ್ಟ ನನಗ ಆಶೆ ಬಾಳ ಬಂದಿತ್ತು.
ಹಾ ಹಾ ಆಸೆ ಬಂದಿತ್ತ.
ಇನ್ ಏನ್ ಮಾಡ್ಬೇಕಂದ್ರ ಒಟ್ಟ ಈ ಕಲ್ಲು ಪಡಿನ ಉಳಿದು ನೀಡ್ಬೇಕಂತ ಹೇಳಿ ಏನ್ ಮಾಡ್ತಾಳ ಪರಮಾತ್ಮಗ,
ಆ ಕಾಲು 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 ತಾಂದ.
ನನ್ನ ಕಡೆ ಏನೂ ಇಲ್ಲಪ್ಪ ಅಂತ ಹೇಳಿ ಆ ಕಲ್ಲನ್ನು ಪಡಿ ತಂದು ನೀಡಿಬಿಟ್ಟಳು.
ಹಾ
ಅವಾಗ ಪರಮಾತ್ಮ ವಿಚಾರ ಮಾಡ್ತಾನೋ, ಯಾಕಂದ್ರೆ ಈಕೆ ತೇಕ ಭಕ್ತಿ ಅಂತ ಇಟ್ಟೆಲ್ಲ ಕೊಟ್ಟಿನ ಕಡೆ ಭಕ್ತಿ ಎಂಬುದು ನಾಶ ಆಗೈತಿ.
ಏನಂತ? ಹಾ ಆಸೆ ಮಾಡಿದಿಕ್ಕಿದ.
ಪರಮಾತ್ಮನಲ್ಲಿ ಇರುವಂತ ತಡವಾದ ಭಕ್ತಿ ಈಕೆಯಲ್ಲಿ ಇಲ್ಲ ಅಂತ ಬಳಕ ಈಗಿನ ತಗೊಂಡು ಏನ್ ಮಾಡೋದು ಅಂತ ಹೇಳಿ ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡಿದ?
ಇದ್ದ ಆಸ್ತಿ ಎಲ್ಲ ಕಟ್ಕೊಂಡು ಮಾತು ಈಕಿನ ಪೈಲ ಹೆಂಗಿತ್ತು ನೋಡಿ ಹಂಗ ಮಾಡಿಬಿಟ್ಟಾವ ಪರಮಾತ್ಮ.
ವಾಯ್ ಮಾಡ್ಬಿಡುದ.
ಹರಕಲ ಬರುಕಲ ಸೀರೆ ಉಟ್ಕೊಂಡು ಮಾತು ಒಂದು ಜೋಪಡಿ ಆಗಿಬಿಡ್ತು.
ಹಾ ಹಂಗ ಮಾಡಬೇಡ.
ಹಂಗ ಪರಮಾತ್ಮ ಕೊಡಕ್ ಗೊತ್ತಂದ್ರ ಸಾಕು ಅನ್ನೋ ಕೊಡ್ತಾರೋ, ಅವಾಗ ಬ್ಯಾಡಾಗಿ ಬಂತಂದ್ರೆ ನಿನ್ನ ಕುಂಡಿ ಮೇಲೆ ನೋಡಪ್ಪ ಅಂದ್ರೆ ಚರ್ಮ ತಗೊಂಡು ಬಿಡ್ತಾನ ಅವ ಪರಮಾತ್ಮ.
ಹೌದ. ಹಂಗ ಬಿಡಂಗಿಲ್ಲ.
ಹೌದು, ಯಾಕಂದ್ರೆ ಇನ್ನ ಬಾಳ ಬಾಳ ಕೇಳ ಮಾಸ್ತರ್.
ಹೌದು. ಹೌದಾ? ನನಗ ಕೇಳಂಗಿಲ್ಲ.
ಯಾಕಂದ್ರೆ ನನ್ನ ಬೆಳಗ ಕೇಳಕ್ ಬಂದ ಮಾಸ್ತರ್, ತಾಯಿ ಮಾಸ್ತರ್ ಬೆಳಗ ಕೇಳಕ್ ಬಂದ.
ಏನಾಗೈತ್ರಿ?
ಯಾಕಂದ್ರೆ ನಿನ್ನ ಹೆಂಡತಿ ನಿನಗೆ ಏನ ಆಗತ್ತ ತಿಳಿಯವಲ್ಲ ನನಗ ಅಂತ ಬಂದಾವು.
ಹೌದು.
ನನ್ನ ಹೆಂಡತಿ ಏನೇನ್ ಆಕ ಏನೇನಿಲ್ಲ ಎಲ್ಲ ತಿಳಿಸ್ಕೊಡ್ರು ತಮ್ಮ ಮಾಸ್ತರ್, ತಾಯಿ ಮಾಸ್ತರ್ ತಿಳಿಸ್ಕೊಡಲ್ಲ ಹಂಗ ನಡಿ.
ತಿಳಿಸ್ಕೊಡೋಣ. ಹೌದು. ಆಯ್ತು.
ಬೆಳಗ ಕೇಳತೀರಿ ನನ್ನ ನನಗ, ಹೇಳತೀನ ಕೂಡಿದ ಮಂದ್ಯಾಗ.
ನನ್ನ ಹೆಂಡತಿ ನನಗ ಬಸಲಾಗತ್ತಾಳ ಹೊಟ್ಟೆ ಬಂದ ಮ್ಯಾಗ. ನನ್ನ ಹೆಂಡತಿ ನನಗ ಬಸಲಾಗತ್ತಾಳ ಹೊಟ್ಟೆ ಬಂದ ಮ್ಯಾಗ. ಮೊದಲ ನೀ ಮದುವೆಯಾಗುವಾಗ ನೂಲ ಸುತ್ತಿ ಅರಸಿನ ಹಚ್ಚುವಾಗ ಮಗ ಹೋಗಿ ನಿನಗ ಗಂಡ ಆಗತಾನ ಹಡದ ವರ್ಷದ ಮ್ಯಾಗ. ಮಗ ಹೋಗಿ ನಿನಗ ಗಂಡ ಆಗತಾನ ಹಡದ ವರ್ಷದ ಮ್ಯಾಗ. ಯಾಕಂದ್ರ ಒಂದು ಮಾತು ಕೇಳುವ ಮಾಸ್ತರ್ ಈಕೆಗೆ. ಯಾಕಂದ್ರ ನೋಡು, ತಾಯಿ ಹೆಚ್ಚಿನ ಕೆಟ್ಟ ಹೇಳ್ತಾರು, ಗಂಡ ಅಂದ್ರ ಏನಾಗಬೇಕು ನಿನಗ ಅಂತ ಕೇಳ್ತಾರು. ಯಾಕಂದ್ರ ಗಂಡ ಅಂದ್ರ ಯಾವಾಗ ನೀ ತಾಳಿ ಕಟ್ಟಿದಾಗ ನನಗ ಗಂಡ ಅಂತ ಹೇಳ್ಯಾರ. ಈಗ ಸದ್ದ ಹೇಳಿ ಹೋಗ್ಯಾರ ಮಾಸ್ತರ್, ತಾಳಿ ಕಟ್ಟಿದಾಗ ನೀ ಗಂಡ, ಅದಕ್ಕಿಂತ ಮೊದಲು ನೀ ಗಂಡ ಅಲ್ಲ ಅಂತ ಹೇಳ್ಯಾರು.
ಹೌದ.
ತಾಳಿ ಕಟ್ರ ಹೆಂಗ? ತಾಳಿ ಯಾವಾಗ ತೆಗಿತಾಳೆ ಈ ಹೆಣ್ಮಗಳ?
ಯಾವಾಗ ತೆಗಿತಾರಪ್ಪ?
ಗಂಡ ಅಕಸ್ಮಾತ್ ತೀರಿ ಹೋದಂದ್ರ ಅವಾಗ ತಾಳಿ ಕಟ್ಟಿತಾಳೆ ಈಕೆ. ಯಾವಾಗ ಗಂಡ ತೀರಿ ಹೋದಂದ್ರ ಅವಾಗ ತಾಳಿ ತೆಗಿತಾಳೆ ಈಕೆ ಮಶಿಗುಣಾಳ ವಿದ್ಯಾ.
ಹೌದ.
ಅವಾಗ ಬಲಿನು ಒಡ್ಕೋತಾಳ, ಕಾಲುಂಗ್ರನು ತೆಗಿತಾಳು, ಹನಿ ಮೇಲಿನ ಕುಕ್ಮಾನು ಅಳಸ್ತಾಳ ಮಾಸ್ತರ್.
ಹೌದ. ಹೌದ.
ಅಳಸ್ತಾಳ ಯಾವಾಗ? ಗಂಡ ಸತ್ತ ಮೇಲತ್ತ.
ಹೌದ.
ಮತ್ತೀಗ ಹಡದ ಬಾಣಿತನ ಆದ ಮೇಲತ್ತ ಏನ್ ಮಾಡ್ತಾಳ ಒಂದು ದಗದ?
ಅವಾಗೂ ಎಲ್ಲ ತೆಗೆದಿಟ್ಟಿರ್ತಾವ.
ಅವಾಗ ನೋಡ, ಹಡದ ಬಾಣಿತನ ಆದ ಮೇಲತ್ತ ಕಾಲುಂಗ್ರ ತೆಗಿತಾಳ, ಬಳಿ ತೆಗಿತಾಳ, ಒಳಗಿನ ಗುಳದಾರಿನ ತೆಗಿತಾಳ, ಹನಿ ಮೇಲಿಂದ ಕುಂಕುಮಾನ ಅಳಸ್ತಾಳ ಮಾಸ್ತರ್.
ಹಳೆ ಟೈಮ್ದಾಗ. ಹಾ. ಬೆಳ್ಳಿ ಕಾಲಂದ್ರೆ ಎಲ್ಲ ತೆಗೆದು ಕುಂದಿರ್ತಾವ.
ಯಾಕ ನಿನಗ ಅವಾಗ ಗಂಡ ಇರುವಂಗ ಇರ್ತಾನಲ್ಲ ಅವ.
ಹಾ.
ಗಂಡ ಅವಾಗ ಇರುವಂಗ ಇರ್ತಾನೋ, ಮತ್ತ ಅವನ್ಯಾಕ ತೆಗದಿ ನೀನ?
ಅವಾಗ ಯಾಕೆ ಸಂಬಂಧ ತೆಗದಿ?
ಅವಾಗ ನೀ ಏನಾಗಿ ಉಳಿದಿರ್ತಿ?
ಹಾ.
ಯಾಕಂದ್ರ ಮಾಸ್ತರ, ಗಂಡ ಸತ್ತ ಮೇಲೆ ತೆಗಿವನ್ನೆಲ್ಲ ತೆಗೆದ ನೇಮ್ ಐತಿ.
ಹೌದ.
ಗಂಡ ಸತ್ತ ಮೇಲೆ ಎಲ್ಲ ತೆಗೆದು ನೇಮ್ ಐತಿ.
ಹಾ.
ನೀ ಕೂಸನ ಹಡದ ಮೇಲೆ ತೆಗಿವನ್ನೆಲ್ಲ ಎದಕ್ಕ ತೆಗಿತಿ?
ಹಡಿಯೋ ಟೈಮ್ದಾಗ ಯಾಕೆ ತೆಗದಿ?
ಹೌದು.
ಹೌದು.
ಯಾಕಂದ್ರ ನೋಡು, ನಮ್ಮ ಕವಿಗಳು ಹೆಂಗ ಕೇಳ್ತಾರ.
ಹಾ.
ಹೌದು.
ಹೌದ.
ಮತ್ತ ನೋಡು, ಬಾಳ ಶಾಣೆ ಅದ, ಒಂದ ಕೇಳೋಣ, ಈಕಿನ ಬಾಳ ಕೇಳೋದು ಬೇಡ.
ಹಾ.
ನಡೀಲಿ ಮಾಸ್ತರ.
ಸುಳತ ಹೇಳ್ತಿ ಬುಡ್ಬುಡ್ಕ್ಯಾರ ಶಕುನ ಅಂಗೈ ಕೊಟ್ಟ ಕೇಳತೀರಿ ಅವಾಗ. ಏ ಬುಡ್ಬುಡ್ಕ್ಯಾರ ಮತ್ತ ಬಿಡ್ತಾಳ ಸುಳ್ಳ ಕೇಳಿ ಬಾರ ಹೋಗಿ ಅವಾಗ. ಮದುಮಗ ಅಂದ್ರು ಮದುವೆ ಹದರದಾಗ ನೂಲ ಸುತ್ತಿ ಅರಿಶಿನ ಹಚ್ಚುವಾಗ ಏ ತಾಳಿ ಕಟ್ಟಿದ ಆಗ ನಿನಗ ಕಂಡ ಜಾಹೀರಾತ ಬಾರಿಗೆರೆ ನಾಡಾಗ ಕವಿಗಳ ಹುಟ್ಟತಾವ ಹಿಂಗ. ಅಂದ್ರ ಸಾತಯ ನಿನಗ ಹೇಳತನ ಕೂಡಿದ ಮಂದ್ಯಾಗ. ಏ ಅಂದ್ರ ಸಾತಯ ನಿನಗ ಹೇಳತನ ಕೂಡಿದ ಮಂದ್ಯಾಗ.